ಈ ತಿಂಗಳಿನಿಂದಲೇ ಶೇಕಡ ಹದಿನೈದು ಹೆಚ್ಚುವರಿ ಪಿಂಚಣಿ, ಸರ್ಕಾರದ ಆದೇಶ ಜಾರಿಗೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಎಂಬತ್ತು ವರ್ಷ ವಯಸ್ಸಿನ ನಂತರ ಪ್ರಸ್ತುತ ಲಭ್ಯವಿರುವ ಹೆಚ್ಚಿದ ಪಿಂಚಣಿ ಪ್ರಯೋಜನವನ್ನು ಅರವತ್ತೈದು ವರ್ಷ ವಯಸ್ಸಿನಿಂದಲೂ ಲಭ್ಯವಾಗುವಂತೆ ಸಂಸದೀಯ ಸಮಿತಿ ಶಿಫಾರಸು ಮಾಡಿದೆ. ಈ ಯೋಜನೆ ಅಂಗೀಕಾರ ನಂತರ ಲಕ್ಷಾಂತರ ಪಿಂಚಣಿದಾರರಿಗೆ ದೊಡ್ಡ ಪ್ರಮಾಣದ ಆರ್ಥಿಕ ಪರಿಹಾರ ಸಿಗುತ್ತದೆ. ವೃದ್ಧರ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರ ಕೆಲವು ಕ್ರಮಗಳನ್ನು ಕೈಗೊಂಡಿದೆ. ಪ್ರಸ್ತುತ ಎಂಬತ್ತು ವರ್ಷ ವಯಸ್ಸಿನ ನಂತರ ಮಾತ್ರ ಶೇಕಡ ಇಪ್ಪತ್ತು ಹೆಚ್ಚುವರಿ ಪಿಂಚಣಿ ಸಿಗುತ್ತದೆ. ಆದರೆ ಇದೀಗ ಹೊಸ ಯೋಜನೆಯ ಪ್ರಕಾರ ಈ ಹೆಚ್ಚುವರಿ ಪಿಂಚಣಿ ಪ್ರಯೋಜನವು ಅರವತ್ತೈದನೇ ವಯಸ್ಸಿನಿಂದ ಪ್ರಾರಂಭವಾಗಬಹುದು. ಅರವತ್ತೈದು ವರ್ಷ ವಯಸ್ಸಿನ ನಂತರ ಹೆಚ್ಚುವರಿ ಪಿಂಚಣಿ ನೀಡುವ ಬಗ್ಗೆ ಸಂಸದೀಯ ಸಮಿತಿಯ ಶಿಫಾರಸು ಮಾಡಿದೆ. ಈ ಶಿಫಾರಸು ಅಂಗೀಕಾರದ ನಂತರ ಹೆಚ್ಚುವರಿ ಪಿಂಚಣಿ ಅರವತ್ತೈದು ವರ್ಷದಿಂದಲೇ ಸಿಗುತ್ತದೆ. ಅರವತ್ತೈದನೇ ವಯಸ್ಸಿನಲ್ಲಿ ಶೇಕಡ ಐದು ಹೆಚ್ಚುವರಿ ಪಿಂಚಣಿ, ಎಪ್ಪತ್ತನೇ ವಯಸ್ಸಿನಲ್ಲಿ ಶೇಕಡ ಹತ್ತು ಹೆಚ್ಚುವರಿ ಪಿಂಚಣಿ ಮತ್ತು ಎಪ್ಪತ್ತೈದನೇ ವಯಸ್ಸಿನಲ್ಲಿ ಶೇಕಡ ಹದಿನೈದು ಹೆಚ್ಚುವರಿ ಪಿಂಚಣಿ, ಎಂಬತ್ತನೇ ವಯಸ್ಸಿನಲ್ಲಿ ಶೇಕಡ ಇಪ್ಪತ್ತು ಹೆಚ್ಚುವರಿ ಪಿಂಚಣಿ ಲಭ್ಯವಾಗುವುದು. ಕೆಲವು ರಾಜ್ಯ ಸರ್ಕಾರಗಳು ಈಗಾಗಲೇ ಈ ನಿಯಮವನ್ನು ಜಾರಿಗೆ ತಂದಿರುವುದರಿಂದ ಕೇಂದ್ರ ಸರ್ಕಾರದ ಮೇಲೆ ಈ ಶಿಫಾರಸಿನ ಜಾರಿಗೆ ಒತ್ತಡ ಹೆಚ್ಚಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.